ಯಾವುದೇ ಒಂದು ಆ, ಪ್ರತಿಭಟನೆ ಇರ್ಬೋದು, ರ್ಯಾಲಿಗಳಿರ್ಬೋದು, ಮೆರವಣಿಗೆಗಳಿರ್ಬೋದು, ಅದು ಎಲ್ಲವನ್ನೂ ಸಹ ನಾವು ಅನುಮತಿ ತಗೊಂಡೇ ಮಾಡೋದು. ಈಗ ಅನುಮತಿ ಹೋದ ಕೂಡಲೇ ಅವ್ರು ಹೇಳ್ತಾರೆ five seven eighty one bar twenty twenty one ಈ ಆಕ್ಟ್ ಪ್ರಕಾರ ನಾವು ಎಲ್ಲೂ ನೀವು ಫ್ರೀಡಂ ಪಾರ್ಕ್ ಬಿಟ್ಟು ಎಲ್ಲೂ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ.
Now to ghettoize it in Freedom Park, Freedom Park should be renamed where freedom is hidden away park, where freedom cannot be displayed to the public park. I mean, it's an Orwellian name to call it Freedom Park. It is Unfreedom Park. It is where freedom is hidden away park.
ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯನವರು ಇವತ್ತೇನು ನಾವು ಸಂವಿಧಾನ ಉಳಿಸೋದಕ್ಕೆ ಅಧಿಕಾರಕ್ಕೆ ಬಂದಿದ್ದೀರಿ, ಪ್ರಜಾ ಪ್ರಜಾಪ್ರಭುತ್ವವನ್ನು ಉಳಿಸ್ತೀರಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಇದನ್ನು ರದ್ದುಪಡಿಸಬೇಕು. ನಾನು ಮುಂದೆ ಯಾವುದೇ ರೀತಿಯಾದಂಥ ಟ್ರಾಫಿಕ್ಕಿಗೆ ಸಮಸ್ಯೆ ಇಲ್ಲ. ನಾವು ಸಾವಿರಾರು ಜನ ಕುಳಿತು ಅಲ್ಲಿ ಹೋರಾಟಗಳನ್ನು ಮಾಡಿದ್ದೀರಿ. ಆದರೆ ಇವತ್ತು ಅಲ್ಲಿನೂ ಅವಕಾಶ ಕೊಡೋದಿಲ್ಲ. ಏನಾದ್ರು ಮಾಡಿದ್ರೆ ನಾವೆಲ್ಲರೂ ಹೇಳ್ದಂಗೆ ನಮ್ಮ ಮೇಲೆ ಕೇಸ್ಗಳಾಗ್ತಾರೆ, ಕೋರ್ಟ್ಗೆ ಅಲಿಬೇಕು ಎಷ್ಟೋ ಅಂತ. ಅಂದರೆ ಇದು ಕಂಟಿನ್ಯೂ ಆಗ್ತಾ ಇದೆ. ನೀವು ಮಾತೆತ್ತಿದ್ರೆ ನೀವು ಫ್ರೀಡಮ್ ಪಾರ್ಕ್ ಹೋಗಿ, ಅದು ಕಂಡೀಷನ್ ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಹಿಂಗೆ ಇರಬೇಕು. ನಮ್ಮ ಎಲ್ಲ ಹಕ್ಕುಗಳನ್ನು ಮೊಟಕುಗೊಳಿಸತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆಯಲ್ಲ, ಅದು ನಮಗೆ ನೋವಾಗಿರ್ತಕ್ಕಂಥದ್ದು. ಅಂದರೆ BJP ಮಾಡ್ತಾ ಇತ್ತು, ಅದು ಒಂದು ಮನುವಾದವನ್ನು ಅಥವಾ ಸಂಘ ಪರಿವಾರ ತನ್ನದೇ ಆದಂಥ ಕೆಲವು ಸಿದ್ಧಾಂತಗಳನ್ನು ಇಟ್ಕೊಂಡು ಅದು ನಮ್ಮನ್ನು ಬಗ್ಗು ಬಡಿಬರ್ತಕ್ಕಂಥ ಕೆಲಸವನ್ನು ಅದು ಮಾಡ್ತಾ ಇತ್ತು. ಆದರೆ ಇವರು ಪ್ರಜಾಪ್ರಭುತ್ವವನ್ನು ಉಳಿಸ್ತೀನಿ, ಸಂವಿಧಾನವನ್ನು ಉಳಿಸ್ತೀನಿ ಅಂತ ಅಧಿಕಾರಕ್ಕೆ ಬಂದವರು ಇದೇ ರೀತಿ ನಡ್ಕೊಳ್ತಾರೆ ಅಂದರೆ ನಮಗೆ ಆತಂಕ ಆಗಿದೆ, ನೋವಾಗಿದೆ. ಹಾಗಾಗಿ ಈ ಹದಿನೈದನೇ ತಾರೀಕಿನ ಒಳಗಾಗಿ ಕನಿಷ್ಠ ನೀವೇನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನವನ್ನು ಆಚರಣೆ ಮಾಡೋದಕ್ಕೆ ಇಡೀ ರಾಜ್ಯಕ್ಕೆ ನೀವು ಕರೆಯನ್ನು ಕೊಟ್ಟಿದ್ದೀರಲ್ಲ, ಇಂಥ ಒಂದು ಸಂದರ್ಭದಲ್ಲಾದರೂ ನೀವು ಇದೇನು ಪ್ರತಿಬಂಧನೆ ಮಾಡಿದ್ದೀರಿ, ನೀವು ಬ್ಯಾನ್ ಮಾಡಿದ್ದೀರಿ ಕಮಿಷನರೇಟ್ ಒಳಗಡೆ. ಬೇರೆ ಕಡೆ ಎಲ್ಲಾದ್ರೂ ದೇವನಹಳ್ಳಿಯಲ್ಲಿ ಮಾಡಿದ್ರೆ ಬಂದು ದೇವನಹಳ್ಳಿ ರೈತರ ಸಮಸ್ಯೆ ನಾವು ಅಲ್ಲಿ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಫ್ರೀಡಮ್ ಪಾರ್ಕ್ ಹೋಗಿ ಅಂತಾರೆ. ಕುಂಬಳಗೋಡಲ್ಲಿ ಸಮಸ್ಯೆ ಇದೆಯಪ್ಪ ದಲಿತರದು ಅಂದರೆ ಫ್ರೀಡಮ್ ಪಾರ್ಕ್ ಹೋಗಿ ಅಂತಾರೆ. ಏನಿದು ಸಮಸ್ಯೆ, ಇದು ಯಾ ಯಾವ ರೀತಿ ಇದನ್ನು ನಾವು ಹೇಳ್ಕೊಳ್ಬೇಕು ಅನ್ನೋದೇ ಇವತ್ತು ಗೊತ್ತಾಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಂಭೀರ. ಯಾಕಂದರೆ ಮುಖ್ಯಮಂತ್ರಿಗಳೇ ಈ ತೀರ್ಮಾನ ತಗೊಳ್ಬೇಕು. ಇದು ಪೊಲೀಸ್ನವ್ರಿಗೆ ಸಂಬಂಧಪಟ್ಟಿತ್ತಲ್ಲ, ಯಾರೋ ಕಮಿಷನರ್ ತಗೊಳ್ತಾರೆ, ಯಾರೋ ಡಿ ಜಿ ತಗೊಳ್ತಾರೆ ಅನ್ನೋದಲ್ಲ. ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯನವರು ಇವತ್ತೇನು ನಾವು ಸಂವಿಧಾನ ಉಳಿಸೋದಕ್ಕೆ ಅಧಿಕಾರಕ್ಕೆ ಬಂದಿದ್ದೀರಿ, ಪ್ರಜಾ ಪ್ರಜಾಪ್ರಭುತ್ವವನ್ನು ಉಳಿಸ್ತೀರಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಇದನ್ನು ರದ್ದುಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಸರ್ಕಾರದಲ್ಲಿ ಮನವಿ ಮಾಡ್ತೇನೆ, ಒತ್ತಾಯ ಮಾಡ್ತೀನಿ. ನಮಸ್ಕಾರ.
Be brief because <coughs> my colleagues have really explained in great detail How this order is illogical and anti-democratic. But for the benefit of, uh, you know, uh, just a summary and a, a brief elaboration in English. Uh, as has been pointed out, uh, the state government uh, is going to great expense in celebrating uh, the International Day of Democracy. You know, you have all been, I'm sure, inundated by WhatsApp messages, the covers of uh, newspapers. I myself have been getting calls from <coughs> ad agencies recruited by the state government to give sound bites, which I have politely refused. Uh, so it's, it's very ironic that uh, when on the one hand we have our uh, Chief Minister and Deputy Chief Minister and uh, the other ministers and the officials proclaiming this um, great commitment to democracy and this, you know, human chain extending through a large part of the state, uh, they won't even allow the free expression of views um, uh, in the capital of Karnataka. Now, as you all know, I don't uh, need really to remind you that our country was founded on peaceful protest movements. You know, the idea of Satyagraha, which Gandhiji gave us, you know, was about articulating your sentiments peacefully, but in public and collectively. Baba Saheb Ambedkar, who uh, is the chief draftsman of the Indian Constitution, protected those rights. So it's what they are doing is completely contrary to the spirit of those who founded our nation, who gave us our constitution. It's also extremely illogical because it's not observed in other parts of Karnataka, only Bangalore. Uh, now, it's illogical. The, the reasons given are utterly spurious, as Vimla has explained, you know, that you're stopping traffic. Now, many of us, the older ones among us, have have participated in, you know, peaceful meetings in places that do not disturb traffic at all. You know, uh, the Gandhi, Gandhi statue next door, uh, in front of Town Hall, Maurya Circle, and these are places where you can gather and you can connect to the public. And you can connect to the public without disturbing or harassing everyone. You can make people aware of what your views are, what you stand for. And uh, in each case, one has to, used to have to apply, and one can still apply to the police in advance for permission, so that they know what it is about, that they send a you know, small group of policemen in case this, this privilege is being misused. Now, to ghettoize it in Freedom Park, Freedom Park should be renamed Where Freedom is Hidden Away Park, where freedom cannot be displayed to the public park. I mean, it's an Orwellian name to call it Freedom Park. It is Unfreedom Park. It is where freedom is hidden away park. Now, I mean, I mentioned four or five places uh, in, in the central part of the city where protest was allowed, where uh, public meetings were allowed and should be allowed. You know, the town hall, the Gandhi statue, Maurya Circle, Anand Rao Circle. But they are now that the city is expanding, there would be similar public spaces elsewhere. So in Whitefield or in uh, uh, South Bangalore or in East Bangalore uh, or in the western suburbs. Now, maybe have a list, you know, twenty, forty places, not everywhere, but places where you, what you stand for, what you want to communicate as democratic citizens, as working in the spirit of the builders of our republic, you want to articulate your sentiments, your thoughts, and uh, the public should know. And the public may participate, they may come and disagree. You know, uh, uh, they may hold up uh, posters that are contrary to the posters some of us are holding up. That should all be fine. So it's really shocking, uh, as <coughs> uh, uh, the preceding speaker said, that it's a Congress government who's doing this. Now, uh, you would expect this in Gujarat or Uttar Pradesh, you know, where every show of every, where free expression is totally suppressed. Gujarat is a state I have known well for the last forty years. And for the last ten or fifteen years, it is more or less a police state.
So ಏನಿವತ್ತು ಹೋರಾಟದ ಹಕ್ಕಿಗಾಗಿ ಜನಾಂದೋಲನವನ್ನು ಮಾಡುವಂಥ ಪ್ರಸಂಗ ಬಂದಿದೆ, ಇದು ಈಗಿನ ಒಂದು ಸರ್ಕಾರಕ್ಕೆ ಅತ್ಯಂತ ನಾಚಿಕೆಗೇಡಿನ ವಿಷಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೇ ಒಂದು ಪ್ರತಿಭಟನೆ ಇರ್ಬೋದು, ರ್ಯಾಲಿಗಳಿರ್ಬೋದು, ಮೆರವಣಿಗೆಗಳಿರ್ಬೋದು, ಅದು ಎಲ್ಲವನ್ನೂ ಸಹ ನಾವು ಅನುಮತಿ ತಗೊಂಡೇ ಮಾಡೋದು. ಇದ್ದಿದ್ದಾಗೆ ಬೇಕಾಬಿಟ್ಟಿ ಎಲ್ಲೂ ನಾವು ಮಾಡ್ತಾ ಇರಲಿಲ್ಲ ಮೊದಲಿಂದನೂ ಸಹ. ಟೌನ್ ಹಾಲ್ ಇರ್ಬೋದು, ಮೋರಾ ಜಂಕ್ಷನ್ ಇರ್ಬೋದು, ಮೈಸೂರು ಬ್ಯಾಂಕ್ ಸರ್ಕಲ್ ಇರ್ಬೋದು, ಇದೆಲ್ಲ ಸಹ ನಾವು ಅನುಮತಿ ತಗೊಂಡೇ ಮಾಡ್ತಾ ಇದ್ವಿ. ಈಗ ಅನುಮತಿ ಹೋದ ಕೂಡಲೇ ಅವ್ರು ಹೇಳ್ತಾರೆ five seven eighty one bar twenty twenty one ಈ ಆಕ್ಟ್ ಪ್ರಕಾರ ನಾವು ಎಲ್ಲೂ ನೀವು ಫ್ರೀಡಂ ಪಾರ್ಕ್ ಬಿಟ್ಟು ಎಲ್ಲೂ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ May first May Day rally world wide ನಡೀತಿದೆ. ಮೇ ಡೇ ರ್ಯಾಲಿ ಅಂದ್ರೆ it is a pride of our working class ಅಂತ ಒಂದು ಮೇ ಡೇ ರ್ಯಾಲಿಗೆ ಸಹ ಪರ್ಮಿಷನ್ ಕೊಡೋದಿಲ್ಲ. ನೀವು ಹೋಗಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಹೊರಟೋಗಿ ಅಂತ ಹೇಳ್ತಾ ಇದ್ದಾರೆ. ಕೊನೆಗೆ ಹೈಕೋರ್ಟ್ಗೆ ಹೋಗಿ ಅಲ್ಲಿಂದ ಒಂದು ಇಂಟ್ರಿಮ್ ಆರ್ಡರ್ ತಗೊಂಡ್ಬಂದು ಒಂದ್ ಕಾಲದಲ್ಲಿ ಮೊನ್ನೆ ಒಂದು ಎರಡು ವರ್ಷದಿಂದ ನಾವು ಮಾಡಿದ್ವಿ. ಸೊ ಈ ತರ ಪ್ರತಿಯೊಂದು ಪ್ರತಿಭಟನೆಗೂ ಸಹ ನಾವು ಹೈಕೋರ್ಟ್ಗೆ ಹೋಗ್ಬೇಕು, ಬೇರೆ ಕಡೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇದು ಯಾವ ರೀತಿಯ ಒಂದು ಅಧಿಕಾರ? ಸೊ ಈಗ ಇವ್ರು ಮಾಡ್ತಾ ಇದ್ದಾರೆ ಎರಡೂವರೆ ಸಾವಿರ ಕಿಲೋಮೀಟರ್ನ ಒಂದು ಪ್ರಜಾಪ್ರಭುತ್ವದ ಮಾನವ ಸರಪಳಿನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಆದ್ರೆ ಅದ್ರ ಕೆಳಗಡೆ ಏನ್ ನಡೀತಾ ಇದೆ ಇವತ್ತು, ದೊಡ್ಡ ಮಟ್ಟದಲ್ಲಿ ಪ್ರಚಾರ ಗಿಟ್ಟಿಸ್ಕೊಂಡು ಮುಖಪುಟಗಳಲ್ಲಿ ನೂರಾರು ಪೇಪರ್ಗಳಲ್ಲಿ ನಡೀತಾ ಇದೆ ಇವತ್ತಿನ ದಿನ. ಆದ್ರೆ ವಾಸ್ತವ ಪರಿಸ್ಥಿತಿ ಏನಿದೆ, ಜನರ ಹಕ್ಕುಗಳನ್ನ ಹರಣ ಮಾಡ್ತಾ ಇದೆ. ಇದು ಪ್ರಜಾಪ್ರಭುತ್ವದ ಆಚರಣೆನಾ?
ಇದನ್ನ ನಾವು ಇವತ್ತು ಸಹ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಹಕ್ಕುಗಳನ್ನ ಹರಣ ಮಾಡುವಂತ ಪರಂಪರೆ ಇರ್ತಕ್ಕಂಥ ಒಂದು ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಇದನ್ನು ತಗೊಂಬಂದ್ರು. ಅವ್ರು ತಂದಂತ ಇದು ಕಾನೂನು, ಇದು ಫ್ರೀಡಂ ಪಾರ್ಕ್ ಬಿಟ್ಟು ಇನ್ನೆಲ್ಲೂ ರಾಜ ಬೆಂಗಳೂರಿನಲ್ಲಿ ಮಾಡಬಾರ್ದು ಅಂತ ಹೇಳಿ ನಾವು ಮಾಡಿದ್ವಿ. ಒಂದು ನಾಲ್ಕು ವರ್ಷಗಳ ಹಿಂದೆ ಇದೇ ನಮ್ಮ ಮೈಸೂರು ಬ್ಯಾಂಕ್ ಸರ್ಕಲ್ ಇಂದ ಅದೇ ತರದಲ್ಲಿ ರೈಲ್ವೆ ಸ್ಟೇಷನ್ ಇಂದ ಹತ್ತು ಸಾವಿರ ಜನ ಆಶಾ ಕಾರ್ಯಕರ್ತೆಯರ ಒಂದು ಹೋರಾಟ ಮಾಡಿದ್ವಿ. ಫ್ಲೈಓವರ್ ಮೇಲೆ ಬಂದಂತ ಮೆರವಣಿಗೆ ಇವತ್ತಿಗೂ ಸಹ ಅದು ದೇಶದಾದ್ಯಂತ ಪ್ರಚಾರ ಆಗ್ತಾ ಇದೆ, ವೈರಲ್ ಆಗಿದೆ. ಅದು ಪಿಂಕ್ ಸಾರಿ ಉಟ್ಕೊಂಡಂತಹ ಹತ್ತು ಸಾವಿರ ಜನ ಆಶಾ ಕಾರ್ಯಕರ್ತೆಯರು ರೈಲ್ವೆ ಸ್ಟೇಷನ್ ಇಂದ ಫ್ರೀಡಂ ಪಾರ್ಕಿಗೆ ಬಂದಂತದ್ದು. ನ್ಯಾಚುರಲಿ ಹಾಗೆ ಆಗುತ್ತೆ ಟ್ರಾಫಿಕ್ ಜಾಮ್ಗಳು. ನಾವು ಮೆರವಣಿಗೆ ಮಾಡ್ತಿದ್ರು ಟ್ರಾಫಿಕ್ ಜಾಮ್ ಆಗಲ್ವಾ? ಹೆಬ್ಬಾಳದಲ್ಲಿ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗಲ್ವಾ? ಅದೇ ತರ ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿ ಟ್ರಾಫಿಕ್ ಜಾಮ್ ಆಗೋದಿಲ್ವಾ? ಟ್ರಾಫಿಕ್ ಜಾಮು ಅದು ಬೇರೆ ಕಾರಣಕ್ಕೆ ಆಗ್ತಾ ಇರೋದು. ನಮ್ಮ ಹೋರಾಟಗಳನ್ನ ಹತ್ತಿಕ್ಕೋದಕ್ಕೋಸ್ಕರ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಹತ್ತಿಕ್ತಾ ಇದ್ದಾರೆ. ಇದಕ್ಕೆ ನಾವು ಅನೇಕ ಚಳುವಳಿಗಳನ್ನ ಬೆಳೆಸಿದ್ವಿ. ನಮ್ಮ ಯುವ ಕಾರ್ಯಕರ್ತರೆಲ್ಲ ಮೆಜೆಸ್ಟಿಕ್ ಬಸ್ ನಿಲ್ದಾಣಗಳಲ್ಲಿ ಸಹಿ ಸಂಗ್ರಹಣ ಮಾಡಿದ್ವಿ. ಅದಾದ ನಂತರ ಕಮಿಷನರ್ ಅವರನ್ನು ಎರಡ್ ಮೂರು ಬಾರಿ ಭೇಟಿಯಾದ್ವಿ. ಇತ್ತೀಚೆಗೆ ಎರಡು ದಿನಗಳ ಹಿಂದೆ ನಮ್ಮ ಇವರು ಯಾರು secretary, principal secretary, home secretary ಯಾರಿದ್ದಾರೆ, ಗೃಹ ಖಾತೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರನ್ನ ಭೇಟಿಯಾಗಿದ್ವಿ. ಎಲ್ಲರ ಮಾತು ಅಷ್ಟೇನೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದು. ಹಾಗಾಗಿ ನಮ್ಮ ಹಕ್ಕುಗಳು ಹರಣ ಆಗುತ್ತೆ ಅಂದ್ಕೊಳ್ಳಿ, ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದನ್ನ ತರ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಪತ್ರಿಕಾ ಮಿತ್ರರಲ್ಲಿ ನಾವು ಕೇಳ್ಕೊಳ್ಳೋದಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ದಿನ ಯಶಸ್ವಿ ಆಗುತ್ತೆ, ಅದಾಗ್ಲೇಬೇಕು. ಹಾಗಾಗಿ ಅದು ಯಶಸ್ವಿ ಆಗ್ಬೇಕಂತ ಹೇಳಿದ್ರೆ ಪ್ರಜೆಗಳ ಹಕ್ಕುಗಳೇನಿದೆ ಅದು ಮರು ಪ್ರತಿಷ್ಠಾಪನೆ ಆಗ್ಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾವು ಇವತ್ತು ಸಹ ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋದು. ಈಗಾಗಲೇ ಹೇಳಿದ್ರು, ಯಾವುದೋ ಒಂದು ಆ ದೇವನಹಳ್ಳಿನಲ್ಲಿ ಒಂಬೈನೂರು ದಿನಗಳಿಂದ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಭೂ ಸ್ವಾಧೀನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂ ಸ್ವಾಧೀನ ಮಾಡಬಾರ್ದು ಅಂತ ಹೇಳಿ ಒಂಬೈನೂರು ದಿನಗಳಿಂದ ಪಾಪ ರೈತರು ಕೂತಿದ್ದಾರೆ. ಸೊ ಈ ಸರ್ಕಾರದ ಎಲ್ಲ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಅಲ್ಲಿ ಹೋಗಿ ಬಂದಿದ್ದಾರೆ. ಇಲ್ಲ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ನೋಟಿಫಿಕೇಶನ್ ಅನ್ನು ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಅವರು ಫ್ರೀಡಂ ಪಾರ್ಕಿಗೆ ಬರಬೇಕು, ದೇವನಹಳ್ಳಿಯಲ್ಲಿ ಪ್ರತಿಭಟನೆ ಮಾಡಬಾರ್ದು. ಯಾಕೆ? ದೇವನಹಳ್ಳಿ ಬ್ಯಾಂಗ್ಳೂರ್ ಸಿಟಿ ಕಮಿಷನರೇಟ್ ಕೆಳಗಡೆ ಬರುತ್ತೆ, ಅಲ್ಲಿ ಮಾಡಬಾರ್ದು ಅಂತ. ಅದೇ ತರದಲ್ಲಿ ಏರ್ಪೋರ್ಟ್ ರೋಡ್ ಅಲ್ಲಿ ಒಂದು ರೆಡಿ ಮಿಕ್ಸ್ ಕಾಂಕ್ರೀಟ್ ಫ್ಯಾಕ್ಟರಿ ಇದರಲ್ಲಿ ಕಾರ್ಖಾನೆಯಲ್ಲಿ ಏಕಏಕಿಯಾಗಿ ಕೆಲಸಗಾರರನ್ನ ತೆಗೆದಿದ್ದಾರೆ. ಅದ್ರ ಮುಂದ್ಗಡೆ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿದ್ರೆ ಆ ಏರ್ಪೋರ್ಟ್ ರೋಡ್ ಇಂದ ನಾವು ಫ್ರೀಡಂ ಪಾರ್ಕಿಗೆ ಬರಬೇಕಾಗುತ್ತೆ. ಅದೇ ತರದಲ್ಲಿ K R Puram I T I ಫ್ಯಾಕ್ಟರಿನಲ್ಲಿ ಇದ್ದಂತ ಕಾರ್ಮಿಕರನ್ನ ಕೆಲಸದಿಂದ ತೆಗೆದಾಗ ಅಲ್ಲಿರ್ತಕ್ಕಂಥ ನೂರು ಜನ ಕಾರ್ಮಿಕರು ಅಲ್ಲಿ ಪ್ರತಿಭಟನೆ ಮಾಡಬಾರ್ದು, ಮೆರವಣಿಗೆ ಮಾಡಬಾರ್ದು, ಮೀಟಿಂಗ್ ಮಾಡಬಾರ್ದು, ಫ್ರೀಡಂ ಪಾರ್ಕಿಗೆ ಬರಬೇಕು ಅಂತ. ಸೊ ಏನಿದು, ಯಾವ ರೀತಿಯ ಒಂದು ಸರ್ವಾಧಿಕಾರಿ ಆಳ್ವಿಕೆ ಅನ್ನೋದನ್ನ ನಾವು ಇವತ್ತಿನ ದಿವಸ ಪ್ರಶ್ನೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.